ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದನ್ನು ಥಂಬ್ನೈಲಲ್ಲಿ ನೀವು ನೋಡಿದ್ದೀರಾ. ಸೊ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಪರ್ಸನ್ಗಳು ನಿಮ್ಮ ಪ್ರೀತಿಯ ಬಗ್ಗೆ ಆಸಕ್ತಿಯನ್ನು ಯಾಕೆ ಕಳ್ಕೊತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಮತ್ತು ಇವತ್ತಿನ ದಿನದಲ್ಲಿಯೇ ಲಕ್ಕಿ ಡಿಪ್, ಯಾರೆಲ್ಲ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸ್ಕೊಂಡಿದ್ದೀರಾ ಅವರ ಹೆಸರುಗಳನ್ನೆಲ್ಲವೂ ನಾನು ಆಕ್ಸೆಪ್ಟ್ ಮಾಡಿಕೊಂಡು ಅದರಲ್ಲಿ ಒಬ್ಬರ ಹೆಸರನ್ನು ವಿಜೇತರನ್ನಾಗಿ ಅನೌನ್ಸನ್ನು ಮಾಡ್ತಾ ಇದ್ದೀವಿ. ಅದು ಕೂಡ ಇದೇ ವಿಡಿಯೋದಲ್ಲಿ ಬರ್ತಾ ಇದೆ. ಫಸ್ಟು ನಾವು ರೀಡಿಂಗಿನ ಕಡೆ ಬಂದ್ಬಿಡೋಣ. ಓಕೆ, ಸೊ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಪರ್ಸನ್ಗಳು ಆಸಕ್ತಿಯನ್ನು ಕಳ್ಕೊಂಡಿದ್ದಾರೆ ಅನ್ನುವಂತಹ ಮನಸ್ಥಿತಿ ನಿಮಗಿದ್ರೆ, ನಿಜವಾಗ್ಲೂ ಆಸಕ್ತಿಯನ್ನು ಕಳ್ಕೊಂಡಿದ್ರೆ ಅಂತಹವರಿಗೆ ಮಾತ್ರ ಈ ರೀಡಿಂಗು ಅನ್ವಯ ಆಗತ್ತೆ. ಇಲ್ಲ, ನಾವು ತುಂಬಾ ಚೆನ್ನಾಗಿದ್ದೀವಿ ಅಂದರೆ ಅಂತಹವ್ರಿಗೇನು ಈ ರೀಡಿಂಗು ಅನ್ವಯ ಆಗೋದಿಲ್ಲ. ನಿಮ್ಮ ಸಿಚುಯೇಷನ್ಗಳನ್ನು ಗಮನಿಸಿ ನೀವು ರೀಡಿಂಗ್ಗಳನ್ನು ನೋಡಬೇಕಾಗತ್ತೆ. ಓಕೆ, ಮತ್ತು ಹಾಗೆಯೇ ನೀವು ರೀಡಿಂಗ್ಸ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಯೆಲ್ಲೋ ಕಲರ್ ಇರುವಂತಹ ನೈಲ್ ಪಾಲಿಷನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಪಿಂಕ್ ಕಲರ್ ಇರುವಂತಹ ನೈಲ್ ಪಾಲಿಷನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಓಕೆ, ಈ ಎರಡು ಕಲರ್ಗಳಲ್ಲಿ ಯಾವುದು ನಿಮಗೆ ತುಂಬ ಅಟ್ರ್ಯಾಕ್ಟ್ ಆಗುತ್ತೋ ಆ ಕಲರನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಿಮ್ಮ ಪರ್ಸನ್ಗಳಿಗೆ ಯಾಕೆ ಆಸಕ್ತಿಗಳು ಕಡಿಮೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ಖಂಡಿತವಾಗಿಯೂ ರೀಡಿಂಗನ್ನು ನೋಡ್ಬೋದಾಗಿರುತ್ತೆ. ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ಸ್ಗಳನ್ನು ನೋಡೋಣವಾ? Okay, let start. ಮತ್ತು ರೀಡಿಂಗಿನ ತದನಂತರದಲ್ಲಿ ರೀಡಿಂಗ್ ಎರಡು ಪೈಲಿನ ರೀಡಿಂಗ್ ಮುಗಿದ ತದನಂತರದಲ್ಲಿ ಲಕ್ಕಿ ಡಿಪ್ಪಿನ ವಿಜೇತರು ಯಾರು ಅನ್ನೋದನ್ನು ಅನೌನ್ಸನ್ನು ಇದೇ ವಿಡಿಯೋದಲ್ಲಿಯೇ ಮಾಡ್ತೀನಿ. ಓಕೆ, ಸೊ ಯಾರೆಲ್ಲ ಯೆಲ್ಲೋ ಕಲರ್ ಇರುವಂತಹ ನೈಲ್ ಪಾಲಿಷನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಯಾಕೆ ಇತ್ತೀಚಿನ ದಿನಗಳಲ್ಲಿ ಅವರು ಅವರ ಪ್ರೀತಿಯ ವ್ಯಕ್ತಿ ಪ್ರೀತಿಯ ವಿಚಾರದಲ್ಲಿ ಆಸಕ್ತಿಯನ್ನು ಕಳ್ಕೊಂಡಿದ್ದಾರೆ ಸ್ಪಿರಿಟ್ಸ್? ಓಕೆ, ಕಾರ್ಡ್ಸ್ ಏನು ಬರ್ತಾ ಇದೆ ಅನ್ನೋದನ್ನು ನೋಡಬೇಡ. ಸೊ ಕಾರ್ಡ್ಸ್ ಏನು ಬರ್ತಾ ಇದೆ, ಮೂರು ಕಾರ್ಡ್ಗಳು ನಿಮಗೆ ಬಂದಿದೆ. ಫೈವ್ ಆಫ್ ಪ್ಯಾಂಟಿಕಲ್ ಮತ್ತು ಚರಿಯಟ್ ಕಾರ್ಡ್, ಎಗೈನ್ ನಿಮಗೆ ಬಂದಿರುವಂತಹದ್ದು ಸಿಕ್ಸ್ ಆಫ್ ಸೋರ್ಡ್ಸ್ ಅನ್ನುವಂತಹದ್ದು ಬರ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಯಾಕೆ ಆಸಕ್ತಿಯನ್ನು ಕಳ್ಕೊಂಡಿದ್ದಾರೆ ಅಂದರೆ, ಆವಾಗಿಂದ ಆವಾಗೆ ಪ್ರೀತಿಯ ವಿಚಾರದಲ್ಲಿ ತುಂಬ ಡಿಸ್ಟರ್ಬಿಂಗನ್ನು ಮಾಡ್ಕೋತಾರೆ. ಮತ್ತು ಒಂದು ರೀತಿಯ ಯಾವಾಗಲೂ ಒಂದು ರೀತಿಯಲ್ಲಿ ಆಲೋಚನೆಗಳ ಮಾಡುವಂತಹ ರೀತಿಯಲ್ಲಿ ತುಂಬ ಡಿಸ್ಟರ್ಬ್ ಆಗ್ತಾ ಇರ್ತಾರೆ. ಸೊ ಆ ಕಾರಣಕ್ಕೋಸ್ಕರವಾಗಿ ಅವರಿಗೆ ನಿಮ್ಮ ಬಗ್ಗೆ ಆಸಕ್ತಿಯನ್ನು ಕಳ್ಕೊಂಡಿದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಸೊ ಡಿಸ್ಟರ್ಬಿಂಗ್ ಕ್ಯಾರೆಕ್ಟರ್ ಇರೋದ್ರಿಂದ ಅವರಲ್ಲಿ, ಅಥವಾ ಡಿಸ್ಟರ್ಬಿಂಗ್ ಆಗಾಗ ಪ್ರೀತಿಯ ವಿಚಾರದಲ್ಲಿ ಆಗೋದ್ರಿಂದ ಅವರಿಗೆ ನಿಮ್ಮ ಬಗ್ಗೆ ಆಸಕ್ತಿ ಅನ್ನೋದು ಕಳ್ಕೊತಾ ಇದ್ದಾರೆ. ಮತ್ತು ನೆಕ್ಸ್ಟ್ ಕಾರ್ಡಿನಲ್ಲಿ ಚರಿಯಟ್ ಕಾರ್ಡ್ ಬಂದಿರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ತುಂಬ ಸಕ್ಸಸ್ಫುಲ್ ಆದಂತಹ ಪ್ರೀತಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹದ್ದು, ತುಂಬ ಪ್ರೆಸೆಂಟಬಲ್ ಆದಂತಹ ಪ್ರೀತಿಯ ಬಗ್ಗೆ ಅವರ ಗಮನ ಹೋಗ್ತಾ ಇರುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತು ಪ್ರೀತಿಯ ವಿಚಾರದಲ್ಲಿ ಸಕ್ಸಸ್ಫುಲ್ ಆಗಿರುವಂತಹ ಪ್ರೀತಿಯ ಬಗ್ಗೆ ಗಮನವನ್ನು ಕೊಡೋದ್ರಿಂದ ಅವರು ನಿಮ್ಮ ಬಗ್ಗೆ ಸ್ವಲ್ಪ ಆಸಕ್ತಿಯನ್ನು ಕಳ್ಕೊತಾ ಇದ್ದಾರೆ. ನೆಕ್ಸ್ಟ್ ಸಿಕ್ಸ್ ಆಫ್ ಸೋರ್ಡ್ಸ್ ಬರ್ತಾ ಇರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಬರುವಂತಹದ್ದು ಮತ್ತೆ ಹೋಗುವಂತಹ ಕೆಲವು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಸದ್ಯಕ್ಕೆ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಇರುವಂತಹದ್ದು. ಅಂದರೆ ಎರಡು ಕಾರ್ಡಿನ ಕ್ಲಾರಿಫಿಕೇಶನನ್ನು ತಗೊಳ್ಳೋಣ. ಸೊ ಚರಿಯಟ್ ಕಾರ್ಡಿನ ಕ್ಲಾರಿಫಿಕೇಶನ್ ಆ್ಯಂಡ್ ಸಿಕ್ಸ್ ಆಫ್ ಸೋರ್ಡ್ಸಿನ ಕ್ಲಾರಿಫಿಕೇಶನ್, ಎರಡು ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ಓಕೆ, ಸೊ ಚರಿಯಟ್ ಕಾರ್ಡಿನ ಕ್ಲಾರಿಫಿಕೇಶನ್ ಅಂದರೆ ಏನು ಅಂದರೆ, ಅವರು ಪ್ರೆಸೆಂಟಬಲ್ ಆದಂತೆ ಸಕ್ಸಸ್ಫುಲ್ ಆದಂತಹ ಪ್ರೀತಿಯ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂದರೆ ಪ್ರೀತಿಯಲ್ಲಿ ರಿಸ್ಕ್ ಇದ್ರೂ ಕೂಡ ಮ್ಯಾನಿಪುಲೇಷನ್ಸನ್ನು ಮಾಡೋದು ಜಾಸ್ತಿ. ನನಗೆ ಈ ಪ್ರೀತಿಯಿಂದ ಏನು ಲಾಭ ಅನ್ನೋದರ ಬಗ್ಗೆ ತುಂಬ ಆಲೋಚನೆಗಳನ್ನು ಮಾಡ್ತಾರೆ. ಸೊ ಅಲ್ಲಿ ನನಗೇನು ಲಾಭ, ನಾನು ಪ್ರೀತಿಯಲ್ಲಿ ಎಷ್ಟು ಸಕ್ಸಸ್ ಆಗ್ತೀನಿ ಅನ್ನೋದ್ರ ಬಗ್ಗೆ ಗಮನವನ್ನು ಕೊಡ್ತಾ ಇರುವಂಥದ್ದು. ಮತ್ತು ತುಂಬ ಮ್ಯಾನಿಪುಲೇಷನ್ಸನ್ನು ಮಾಡೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಬಗ್ಗೆ ಆಸಕ್ತಿಯನ್ನು ಕಳ್ಕೊಂಡಿರ್ತಾರೆ. ನೆಕ್ಸ್ಟ್ ಸಿಕ್ಸ್ ಆಫ್ ಸೋರ್ಡ್ಸಿನ ಕ್ಲಾರಿಫಿಕೇಶನ್ ಕಾರ್ಡನ್ನು ತಗೊಂಡಾಗ ಅದಕ್ಕೆ ಯಾವ ಉತ್ತರವನ್ನು ಕೊಡ್ತಾರೆ ಅನ್ನೋದನ್ನು ನೋಡೋಣ. ಸಿಕ್ಸ್ ಆಫ್ ಕಪ್ಪಿನ ಸಿಕ್ಸ್ ಆಫ್ ಸೋರ್ಡ್ಸ್ನ ಕ್ಲಾರಿಫಿಕೇಶನ್ ಕಾರ್ಡನ್ನು ನಾನು ತಗೊಂಡಾಗ ಬರುವಂತಹದ್ದು ಮತ್ತು ಹೋಗುವಂತಹದ್ದು ಯಾಕೆ ಈ ರೀತಿ ಮಾಡ್ತಾರೆ ಅಂದರೆ, ಪ್ರೀತಿಯಲ್ಲಿ ಕೆಲವೊಬ್ಬರು ಬ್ಯಾಲೆನ್ಸನ್ನು ಮಾಡಿ ನೋಡೋಣ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರೋದರಿಂದ ಅವರು ವಾಪಸ್ ಬಂದು ಹೋಗ್ತಾ ಇರ್ತಾರೆ. ಮತ್ತು ಈ ಪ್ರೀತಿಯಲ್ಲಿ ಕರ್ಮಗಳು ಇನ್ಕ್ಲೂಡ್ ಆಗಿರೋದ್ರಿಂದ ಕರ್ಮಗಳು ಮುಗಿಯೋವರೆಗೂ ಈ ಪ್ರೀತಿಯ ವಿಚಾರದಲ್ಲಿ ಅವರು ಬಂದು ಹೋಗುವಂತಹ ರೀತಿಯಲ್ಲಿ ನಡ್ಕೊಳ್ಳುವಂತಹದ್ದು ಜಾಸ್ತಿ ಇರುತ್ತೆ. ಹಂಗಂದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಈ ವ್ಯಕ್ತಿ ಆಗಿಂದಾಗೆ ಆಗಿಂದಾಗೆ ಅವರ ಮನಸ್ಸನ್ನು ಬದಲಾವಣೆ ಮಾಡ್ಕೋತಾ ಇರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಆಸಕ್ತಿಯನ್ನು ಕಳ್ಕೊಂಡಿರ್ತಾರೆ. ಮತ್ತು ಪ್ರೀತಿಯಲ್ಲಿ ರಿಸ್ಕನ್ನು ತಗೊಂಡ್ರೂ ಕೂಡ ಮ್ಯಾನಿಪುಲೇಷನ್ಸನ್ನು ಮಾಡೋದು ಈ ಪ್ರೀತಿಯಲ್ಲಿ ಜಾಸ್ತಿ ಇರುತ್ತೆ. ಸೊ ಆ ಕಾರಣಕ್ಕೋಸ್ಕರವಾಗಿಯೂ ಕೂಡ ನಾನು ರಿಸ್ಕ್ ತಗೋತೀನಿ ಪ್ರೀತಿಯಲ್ಲಿ, ಆದರೆ ನನಗೆ ಪ್ರೆಸೆಂಟಬಲ್ ಆಗಿರಬೇಕು ಮತ್ತು ಅದರಲ್ಲಿ ಸಕ್ಸಸ್ ಇರಬೇಕು, ಅದರಿಂದ ನನಗೇನಾದರೂ ಲಾಭಗಳಾಗಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನಲ್ಲಿ ಇರ್ತಾರೆ. ಮತ್ತು ಇನ್ನೊಂದೇನೆಂದರೆ, ಬಂದು ಹೋಗೋದು ಯಾಕೆ ಮೇಡಮ್ ಹಾಗಿದ್ರೆ ಅನ್ನೋದಾದರೆ, ಬಂದು ಹೋಗುವಂತಹದ್ದು ಯಾಕೆ ಅನ್ನೋದಾದರೆ, ಅವರು ಬ್ಯಾಲೆನ್ಸನ್ನು ಮಾಡಬಹುದಾ, ಅಲ್ಲಿ ಇಲ್ಲಿ ಎರಡೂ ಕಡೆ ಬ್ಯಾಲೆನ್ಸನ್ನು ಮಾಡಬಹುದಾ ಅನ್ನುವಂತಹ ಆಲೋಚನೆಗಳನ್ನು ಯೂನಿವರ್ಸಿನಲ್ಲಿ ಕೆಲವೊಬ್ಬರು ಮಾಡ್ತಿರ್ತಾರೆ. ಅದೇ ಕಾರಣಕ್ಕೋಸ್ಕರವಾಗಿ ನಿಮ್ಮನ್ನು ನೆಗ್ಲೆಕ್ಟ್ ಮಾಡುವಂತಹದ್ದು ಅಥವಾ ನಿಮ್ಮ ಬಗ್ಗೆ ಆಸಕ್ತಿ ಇಲ್ಲದೇ ಇರುವಂತಹ ರೀತಿಯಲ್ಲಿ ನಡ್ಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. ಯಾರೆಲ್ಲ ಪಿಂಕ್ ಕಲರ್ ಇರುವಂತಹ ನೈಲ್ ಪಾಲಿಶನ್ನು ನೀವು ಸೆಲೆಕ್ಟನ್ನು ಮಾಡ್ಕೊಂಡಿದ್ದೀರೋ, ಇತ್ತೀಚಿನ ದಿನಗಳಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಬಗ್ಗೆ ಆಸಕ್ತಿಯನ್ನು ಕಳ್ಕೊಳ್ಳೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಾವು ರೀಡಿಂಗನ್ನು ತಗೊಂಡ್ಬಿಡೋಣ. ಓಕೆ, ಯಾಕೆ ಆಸಕ್ತಿಯನ್ನು ಕಳ್ಕೊತಾ ಇದ್ದಾರೆ? ಎರಡು, ಇನ್ನೊಂದು ಕಾರ್ಡನ್ನು. ಓಕೆ, ಸೊ ಒಂದರಲ್ಲಿ ಆಸಕ್ತಿಯನ್ನು ಕಳ್ಕೊಳ್ಳೋದಕ್ಕೆ ಕಾರಣ ಅಂದ್ರೇನು ಅಂದರೆ, ಈ ಪ್ರೀತಿಯಲ್ಲಿ ತುಂಬ ಒಂದು ರೀತಿಯ ಡಾಮಿನೇಷನ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ತುಂಬ ಡಾಮಿನೇಷನ್ಸನ್ನು ಮಾಡ್ತಾ ಇರ್ತಾರೆ. ಮತ್ತು ಪ್ರೀತಿಯ ವಿಚಾರ ಎಲ್ಲವನ್ನು ಕೂಡ ನಾನೇ ಹ್ಯಾಂಡಲ್ ಮಾಡಬೇಕು, ಪ್ರತಿಯೊಂದು ಕೂಡ ನಾನು ಹೇಳಿದ ಹಾಗೆಯೇ ಆಗಬೇಕು ಅನ್ನುವಂತಹ ಮನಸ್ಥಿತಿ ಇವರಲ್ಲಿ ಇರುತ್ತೆ. ಸೊ ಇವರ ಮನಸ್ಥಿತಿಗೆ ತಕ್ಕಂತೆ ಪ್ರೀತಿಯ ವಿಚಾರಗಳಲ್ಲಿ ಮುಂದುವರಿಕೆಗಳು ಆಗದೇ ಇದ್ದಾಗ ಅವರು ಆಸಕ್ತಿಯನ್ನು ಕಳ್ಕೊಳ್ಳುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೋಡಿ, ಇವರು ಹೇಳಿದ ತರಹವೇ ಪ್ರೀತಿಯಲ್ಲಿ ಎಲ್ಲವೂ ಕೂಡ ಇರಬೇಕು ಅನ್ನುವಂತಹ ಮನಸ್ಥಿತಿ ಈ ವ್ಯಕ್ತಿಯಲ್ಲಿ ಇರತ್ತೆ. ತುಂಬ ಡಾಮಿನೇಷನ್ಸನ್ನು ಮಾಡುವಂತಹ ಕ್ಯಾರೆಕ್ಟರ್ ಇವರಲ್ಲಿ ಇರತ್ತೆ. ನಾನು ಹೇಳಿದ ತರಹವೇ ಇರಬೇಕು ಅನ್ನುವಂತಹ ಪ್ರತಿ ಒಂದು ಮೂಮೆಂಟ್ಸು ನಾನು ಹೇಳಿದ ಹಾಗೆ ನಡಿಬೇಕು ಅನ್ನುವಂತಹ ಡಾಮಿನೇಷನ್ಸ್ ಯಾವಾಗ ಆಗುತ್ತೋ ಆ ಡಾಮಿನೇಷನ್ಸ್ಗಳನ್ನು ನೀವು ಆಕ್ಸೆಪ್ಟ್ ಮಾಡ್ಕೊಳ್ದೇ ಇದ್ದಾಗ ಆ ವ್ಯಕ್ತಿಗೆ ಪ್ರೀತಿಯ ವಿಚಾರದಲ್ಲಿ ಆಸಕ್ತಿ ಅನ್ನೋದು ಕಡಿಮೆಯಾಗತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡಿನಲ್ಲಿ ಏನು ಬರ್ತಾ ಇದೆ? ಪ್ರೀತಿಯ ವಿಚಾರದಲ್ಲಿ ಆಗಿಂದಾಗೆ ಆಗಿಂದಾಗೆ ಕೆಲವೊಂದು ರೀತಿಯ ಚೇಂಜಸ್ಗಳು ಇರಬೇಕು. ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯ ಚೇಂಜಸ್ಗಳು ಇರಬೇಕು. ಆಗ ಮಾತ್ರ ಪ್ರೀತಿಯಲ್ಲಿ ಒಂದು ರೀತಿಯ ಸಮಾಧಾನ ಅನ್ನೋದು ಇರೋದಕ್ಕೆ ಸಾಧ್ಯ ಆಗತ್ತೆ. ಅಂದರೆ ಏನೇ ನಿಮ್ಮ ಪ್ರೀತಿಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬಂದ್ರೂ, ಏನೇ ನಿಮ್ಮ ಪ್ರೀತಿಯಲ್ಲಿ ಮೂಮೆಂಟ್ಸ್ಗಳಾಗ್ತಾ ಇದ್ರೂ, ಏನೇ ಆದ್ರೂ ಕೂಡ ಅಡ್ಜಸ್ಟ್ಮೆಂಟ್ ನಿಮ್ಮ ಕಡೆಯೇ ಇರಬೇಕು. ಅಂತಹ ಸಂದರ್ಭದಲ್ಲಿ ಮಾತ್ರವೇ ಅವರು ನಿಮ್ಮ ಬಗ್ಗೆ ಗಮನವನ್ನು ಕೊಡ್ತಾರೆ. ಯಾವಾಗ ನಿಮ್ಮ ಪ್ರೀತಿಯಲ್ಲಿ ಗಮನವನ್ನು ಕೊಡೋದಕ್ಕೆ ಅವರಿಗೆ ನೀವು ಗಮನವನ್ನು ಕೊಡೋದಿಲ್ವೋ, ಆಗ ಅವರಿಗೆ ನಿಮ್ಮ ಬಗ್ಗೆ ಆಸಕ್ತಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅಲ್ಲಿಗೆ ಅವರು ಹೇಳಿದ ತರಹ ನೀವು ನಡ್ಕೋತಾ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಬಗ್ಗೆ ಅವರಿಗೇನು ಆಸಕ್ತಿ ಕಡಿಮೆ ಆಗಲ್ಲ. ಆದರೆ ಅವರು ಹೇಳಿದ ತರಹ ನೀವು ನಡ್ಕೊಳ್ಳಿಲ್ಲ ಅಂದರೆ ಅವರಿಗೆ ನಿಮ್ಮ ಬಗ್ಗೆ ಆಸಕ್ತಿ ಕಡಿಮೆ ಆಗುತ್ತೆ. ಸೊ ಇದರ ಕ್ಲಾರಿಫಿಕೇಶನ್, ಸೆಕೆಂಡ್ ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡನ್ನು ಕೊಡಿ ಸ್ಪಿರಿಟ್ಸ್. ಓಕೆ, ಸೊ ಮ್ಯಾನಿಪುಲೇಷನ್ಸನ್ನು ಮಾಡೋದು ಜಾಸ್ತಿ ಇರುತ್ತೆ. ಮತ್ತು ಇಲ್ಲಿ ಏನಂದರೆ ಸೆಲ್ಫ್ ಲವ್ವಿನ ಕಡೆಗೆ ಗಮನವನ್ನು ಕೊಡ್ತಾರೆ ಈ ವ್ಯಕ್ತಿ. ಸೊ ಈ ನಿಮ್ಮ ಬಗ್ಗೆ ಆಸಕ್ತಿಯನ್ನು ಯಾಕೆ ಕಳ್ಕೊತಾ ಇರ್ತಾರೆ ಅಂದರೆ ಇಂಟ್ರಾಸ್ಪೆಕ್ಷನ್ಸ್ಗಳನ್ನು ಮಾಡ್ತಾ ಇರ್ತಾರೆ. ಮತ್ತು ಅವರದೇ ಆದಂತಹ ರೀತಿಯಲ್ಲಿ ಪ್ರೀತಿಯನ್ನು ಆಲೋಚನೆಯನ್ನು ಮಾಡ್ತಾ ಇದ್ದಾಗ ಕೆಲವೊಂದು ಸಂದರ್ಭದಲ್ಲಿ ಅವರು ನನಗೆ ಇದರಿಂದ ಸಮಾಧಾನ ಆಗತ್ತಾ, ಇದರಿಂದ ನನಗೆ ಸಮಾಧಾನ ಆಗಲ್ವಾ, ಈ ಪ್ರೀತಿಯಿಂದ ನನಗೆ ಹೇಗೆ ಬೇಕೋ ಹಾಗೆ ಇಲ್ವಾ, ಸೊ ಹಾಗಿದ್ರೆ ನಾನು ಸ್ವಲ್ಪ ದಿನ ಬ್ರೇಕ್ ತಗೊಳ್ಳೋಣ, ನಾನು ಸ್ವಲ್ಪ ದಿನ ಕಮ್ಯುನಿಕೇಷನ್ಸನ್ನು ಸ್ಟಾಪ್ ಮಾಡೋಣ ಅನ್ನುವಂತಹ ಮನಸ್ಥಿತಿಗಳು ಇವರಲ್ಲಿ ಇರುತ್ತೆ. ಮತ್ತು ನೆಕ್ಸ್ಟ್ ಕಾರ್ಡಿನಲ್ಲಿ ಬಂದಿರುವಂತಹದ್ದು ಈ ಪ್ರೀತಿಯಲ್ಲಿ ತುಂಬ ಕಂಟ್ರೋಲ್ಡ್ ಅನ್ನೋದು ಇರುತ್ತೆ. ಎಲ್ಲವೂ ಕೂಡ ನನ್ನ ಕಂಟ್ರೋಲಲ್ಲೇ ಇರಬೇಕು, ನಾನು ಹೇಳಿದ ಹಾಗೆ ನಡ್ಕೋಬೇಕು, ಹಾಗಿದ್ರೆ ಮಾತ್ರ ಈ ಪ್ರೀತಿಯಲ್ಲಿ ನಾನು ಮುಂದುವರಿಕೆಗಳನ್ನು ಮಾಡ್ತೀನಿ, ಇಲ್ಲ ಅಂದರೆ ಈ ಪ್ರೀತಿಯ ವಿಚಾರದಲ್ಲಿ ಮುಂದುವರಿಕೆಗಳು ಬೇಡ ಅನ್ನುವಂತಹ ಮನಸ್ಥಿತಿಗಳು ಇರೋದ್ರಿಂದ ಅವರಿಗೆ ನಿಮ್ಮ ಬಗ್ಗೆ ಆಸಕ್ತಿಗಳು ಕಡಿಮೆ ಆಗ್ತಾ ಇರುತ್ತೆ. ಸೊ ಕಾರಣಗಳೇನು ಅನ್ನೋದು ನಿಮಗೆ ಗೊತ್ತಾಯ್ತಲ್ವಾ? ಸೊ ಇವರಲ್ಲಿ ಡಾಮಿನೇಷನ್ಸ್ ಇರುತ್ತೆ, ಕಂಟ್ರೋಲ್ ಇಶ್ಯೂಸ್ ಇರುತ್ತೆ, ಮತ್ತು ಇವರಲ್ಲಿ ಯಾವಾಗಲೂ ಕೂಡ ಇಂಟ್ರಾಸ್ಪೆಕ್ಷನ್ಸ್ಗಳನ್ನು ಮಾಡ್ತಾ ಇರ್ತಾರೆ. ಹಾಗಾಗಿರ್ಬೋದು, ಹೀಗಾಗಿ ಅವರದೇ ಆದಂತಹ ರೀತಿಯಲ್ಲಿ ಕೆಲವೊಂದು ಮ್ಯಾನಿಪುಲೇಷನ್ಸ್ಗಳನ್ನು ಮಾಡುವಂತಹದ್ದು, ಅವರದೇ ಆದಂತಹ ರೀತಿಯಲ್ಲಿ ಇದರಿಂದ ನನಗೆ ಯಾಕೋ ಕಸಿವಿಸಿ ಆದ ತಕ್ಷಣವೇ ಅವರು ನಿಮ್ಮಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನು ಮಾಡ್ತಿರ್ತಾರೆ. ಅಂತಹ ಸಂದರ್ಭಗಳಲ್ಲಿ ನಿಮಗೆ ಆಸಕ್ತಿಗಳು ಕಡಿಮೆ ಆಗಿದೆ ಅನ್ನುವಂತಹ ಮನಸ್ಥಿತಿಗಳು ಇರೋದಕ್ಕೆ ಸಾಧ್ಯ ಆಗತ್ತೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಮತ್ತೆ ವಿಡಿಯೋನ ಕಂಟಿನ್ಯೂಷನ್ ಮಾಡ್ತೀನಿ. ಈ ವಾರದ ಲಕ್ಕಿ ಡಿಪ್ಪು ಯಾರ್ಯಾರ ಹೆಸರುಗಳು ಬಂದಿದೆ ಅನ್ನುವಂತಹ ಅನೌನ್ಸ್ಮೆಂಟನ್ನು ಈ ವಾರದಲ್ಲಿ ನಾನು ನಿಮಗೆ ಮಾಡ್ತಾ ಇದ್ದೀನಿ. ಓಕೆ.
ಓಕೆ, ಸೊ ಈ ವಾರದಲ್ಲಿ ಲಕ್ಕಿ ಡಿಪ್ಪಿಗೆ ಒಂದು 60 ಹೆಸರುಗಳನ್ನು ನೋಂದಣಿ ಮಾಡ್ಕೊಂಡಿದ್ದೀರಾ. ಕಮೆಂಟ್ ಸೆಕ್ಷನಲ್ಲಿ 60 ಹೆಸರುಗಳು ಬಂದಿದೆ. ಕಮೆಂಟ್ ಸೆಕ್ಷನಲ್ಲಿ 60 ಹೆಸರುಗಳು ಬಂದಿದೆ. ಆ ಹೆಸರುಗಳು Sangeetha, Devaraj AK, Sukanya Krishna, Tanu, Girija BS, Shruti TR, Chitra TR, Yogeshwar MR, Monisha, Shobha KR Pete, Sahana S, Supreetha Kadur, Rekha H, Nagalakshmi Sridhar, Narasimharaju, Aruna N, Saroja, Chikkaraju, Asha, Manjula HS, HC.
Manjula HC, Sumalatha, Shweta A, Rekha BS, Supreetha, Nagaratna K, Kavya, Vikram, Lakshmi, Vidyalakshmi, Shweta P, Sarvakanth, Savitha R, Premalatha M, Chikkaraju, Jyothikala, Prabhavathi, Gangadharaiah, Veda Diva, Manjula R, Suchitra M, Madhu, Venkatesh HV, Supreetha, Nandita HS, Pushpalatha MR, Kalpana MR, Murugesh, Ranjani, Vimala, Akkamahadevi, Premalatha Tejas, Lakshmi, Kamalamma YS, Shruti TR. ಇಷ್ಟು ಜನ ಹೆಸರುಗಳನ್ನು ನೋಂದಾವಣಿ ಮಾಡ್ಕೊಂಡಿದ್ದೀರಾ, ಲಕ್ಕಿ ಡಿಪ್ಪಿಗೆ ಎಂಟ್ರಿಯನ್ನು ಪಡ್ಕೊಂಡಿದ್ದೀರಾ. ಈ ಲಕ್ಕಿ ಡಿಪ್ಪಿನಲ್ಲಿ ಯಾರು ವಿಜೇತರಾಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ನೋಡ್ಬೇಕು.
ಸೊ ಈ 60 ಹೆಸರುಗಳಲ್ಲಿ ಯಾರ ಹೆಸರು ಇವತ್ತಿನ ಲಕ್ಕಿ ಡಿಪ್ಪಿಗೆ ಬರ್ತಾ ಇದೆ ಅನ್ನೋದನ್ನ ನೋಡ್ಬೇಡ. ಓಕೆ, ಸ್ಪಿರಿಟ್ಸ್ಗಳು ಯಾರನ್ನು ಆಯ್ಕೆ ಮಾಡ್ತಾರೋ ಅವರಿಗೆ ಒಂದು ಪ್ರಶ್ನೆಯ ಫ್ರೀ ರೀಡಿಂಗ್ ಖಂಡಿತವಾಗಿಯೂ ಸಿಗುತ್ತೆ. ಸೊ ಎಲ್ಲರೂ ಕೂಡ ಪ್ರೇಯನ್ನು ಮಾಡ್ಕೊಳ್ಳಿ, ನನ್ನ ಹೆಸರೇ ಬರಲಿ ಅಂತ. ಯಾರನ್ನು ಆಯ್ಕೆ ಮಾಡ್ಕೋತಾರೆ ಸ್ಪಿರಿಟ್ಸ್ಗಳು ಅನ್ನೋದನ್ನು ನೋಡೋಣ. ಓಕೆ, ಸೊ ಸ್ಪಿರಿಟ್ಸ್ ಯಾರ ಹೆಸರನ್ನು ಆಯ್ಕೆ ಮಾಡ್ಕೋತೀರಾ ಇವತ್ತಿನ ಲಕ್ಕಿ ಡಿಪ್ಪಿನ ವಿಜೇತರಾಗಿ ಸ್ಪಿರಿಟ್ಸ್? ಸೊ 1 to 5ವರೆಗೂ ಎಣಿಸ್ತೀನಿ. ಅದರಲ್ಲಿ ನೀವು ಪ್ರೇ ಮಾಡಿ ಸ್ಪಿರಿಟ್ಸ್ಗಳ ಹತ್ರ ಕೇಳ್ಕೊಳ್ಳಿ. ನಾನೊಂದು ಹೆಸರನ್ನು ತಗೊತೀನಿ. 1, 2, 3, 4, 5. ಸೊ ಹೆಸರು ಯಾವ್ದು ಬಂದಿದೆ? ವೆಂಕಟೇಶ್ HV. Venkatesh HV ಅನ್ನೋರ ಹೆಸರು. ಕಂಗ್ರ್ಯಾಚುಲೇಷನ್ ವೆಂಕಟೇಶ್ ಅವರೇ, ನಿಮ್ಮ ಹೆಸರು ಲಕ್ಕಿ ಡಿಪ್ಪಿನಲ್ಲಿ ಬಂದಿದೆ. ಸೊ ಈ ವಾರದ ವಿಜೇತರು ವೆಂಕಟೇಶ್ HV. ನೀವು ನಮ್ಮ ಪರ್ಸನಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ಪರ್ಸನಲ್ ರೀಡಿಂಗಿನ ನಂಬರನ್ನು ತಗೊಂಡು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಒಂದು ಪ್ರಶ್ನೆಗೆ ಫ್ರೀ ರೀಡಿಂಗನ್ನು ಖಂಡಿತವಾಗಿಯೂ ನೀವು ಪಡ್ಕೋಬಹುದು ಅಂತ ಹೇಳ್ತಾ, ಮಿಕ್ಕೆಲ್ಲರಿಗೂ ಕೂಡ ನೆಕ್ಸ್ಟ್ ನೀವು ಕಮೆಂಟ್ ಸೆಕ್ಷನಲ್ಲಿ ಹೆಸರುಗಳನ್ನು ಮೆನ್ಷನ್ ಮಾಡಿ, ಸ್ಪಿರಿಟ್ಸ್ಗಳು ಯಾರು ಆಯ್ಕೆ ಮಾಡ್ಕೋತಾರೋ ಅವರ ಹೆಸರಿಗೆ ಒಂದು ಫ್ರೀ ರೀಡಿಂಗನ್ನು, ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ಮಾಡ್ತೀನಿ ಅಂತ ಹೇಳ್ತಾ, once again congratulation Venkatesh HV ಅವರೇ. ಈ ಭಾನುವಾರದಿಂದ ನೆಕ್ಸ್ಟ್ ಭಾನುವಾರದವರೆಗೂ ನಿಮಗೆ ಟೈಮ್ ಇರುತ್ತೆ, 7 ದಿನಗಳು.
ಆ 7 ದಿನಗಳಲ್ಲಿ ನೀವು ಯಾವಾಗ ಬೇಕಾದರೂ ಕಾಲ್ ಮಾಡಿ ಒಂದು ಪ್ರಶ್ನೆಯ ಫ್ರೀ ರೀಡಿಂಗನ್ನು ನೀವು ಪಡ್ಕೋಬಹುದಾಗಿರುತ್ತೆ. ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಓಕೆ.